ಎಲ್ರಿಗೂ ನಮಸ್ಕಾರ. Belated happy birthday Shivu. ನೋಡಿ, ನನ್ನ ಹಿಂದೆ ಶಿವ ಇರ್ಬೇಕಾದ್ರೆ ನನಗೇನು ಭಯ ಯಾವಾಗಲೂ. ಆ್ಯಕ್ಚುಲಾಗಿ ಪ್ರತಿ ಸಾರಿ ತಮಾಷೆಯಿಂದ ಶುರು ಆಗಬೇಕು ಅಂತ ಅಂದ್ಕೊಂಡೇ ಬರ್ತೀನಿ ನಾನು. ಆದರೆ ಇವತ್ತು ನನಗೆ ಅದು ಅನ್ನಿಸ್ತಾ ಇಲ್ಲ, ಯಾಕೋ ತುಂಬ ಎಮೋಷ್ನಲ್ ಅಂತ ಅನಿಸುತ್ತೆ ನನಗೆ. ಈ ಸಿನಿಮಾ ಬಂದ್ಬಿಟ್ಟು it's a father's dream, ಒಂದು ಅಪ್ಪನ ಕನಸು ಇದು. ಸೊ ಅವ್ರ ಕನಸೇ ಜೂನಿಯರ್. ಅದು ಬಿಹೈಂಡ್ the screen ಆಯಿತು. On the screen my junior, ಅದು ನನ್ನ ಕನಸು ಅದು. ಈ ಸಿನಿಮಾ ಒಂದು 3 ವರ್ಷ ಟ್ರಾವೆಲ್ ಆಗಿದ್ದೀವಿ. ಅದು ಅಷ್ಟು ಸಿಂಪಲಾಗಿ ನಡೆದಿರೋಂಥ ಸಿನಿಮಾ ಅಲ್ಲ ಅದು. ಬಿಹೈಂಡ್ the screen ಕೂಡ ಸಾಕಷ್ಟು ಫ್ಯಾಮಿಲಿಯಲ್ಲಿ ಆಗೋವಂಥ ಒಂದು ಎಮೋಷನ್ಸು, ಪೇಯ್ನ್ ಸಮೇತ ಈ ಸಿನಿಮಾ ಸಾಗಿಕೊಂಡು ಬಂದಿದೆ. ಎಷ್ಟು ಪೇಯ್ನ್ ಬಿಹೈಂಡ್ the screen ಆಯಿತೋ ಅಷ್ಟೇ ಪೇಯ್ನು ಸಿನಿಮಾ ಒಳಗೂ ಇದೆ. ಅದು ರಾಧಾಕೃಷ್ಣ ಅವರು ಬರೆದಿರುವಂಥ ಕಥೆಯಲ್ಲಿ ಅಷ್ಟು ನೋವು ಅಡಗಿದೆ ಸಿನಿಮಾದಲ್ಲಿ. ನನಗೆ ಈ ಸಿನಿಮಾ ಅಂದ ತಕ್ಷಣ ಫಸ್ಟು ಮೊನ್ನೆನೇ ಸ್ವಲ್ಪ ಸ್ವಲ್ಪ ಸಿನಿಮಾ ನೋಡಿದ್ದು ನಾನು. ನನ್ನ ಹೆಂಡ್ತಿನೂ ಜೊತೆಯಲ್ಲಿ ಸಿನಿಮಾ ನೋಡಿದ್ಲು. ನೋಡಿದ ತಕ್ಷಣ ಫಸ್ಟ್ ನೆನಪಾಗಿದ್ದು ನನಗೆ ಮತ್ತೆ ಮಾಣಿಕ್ಯ ನೆನಪಾಯಿತು ನನಗೆ. ಅಲ್ಲಿ ಒಂದು ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೆ. ಸುದೀಪಿಗೆ ಫಸ್ಟ್ ಒಬ್ಬ ಫಾದರ್ ಕ್ಯಾರೆಕ್ಟರ್ ಪ್ಲೇ ಮಾಡಿ ಮಗನಾಗಿ ಪ್ಲೇ ಮಾಡಿದ್ದೆ ನಾನು. ಅದಾದಮೇಲೆ ನನ್ನ ಹೆಂಡತಿ ಹೇಳಿದ್ದು, ಈ ಸಿನಿಮಾ ಅದೇ ಥರ ಅನಿಸುತ್ತೆ ನನಗೆ ಸಿನಿಮಾ ನೋಡ್ತಿದ್ದೆ ಅಂದು. ತುಂಬ ಖುಷಿ ಆಯಿತು. ಬಟ್ ರಾಧಾಕೃಷ್ಣ ಅವರು ನಿಮಗೆ ಒಂದು ಚಿಕ್ಕದ ಕತೆ ಹೇಳಲೇಬೇಕು ನಾನು. ಅವ್ರು ಹೇಳ್ಬೇಡ ಅಂತ ಹೇಳಿದ್ರು ಕೂಡ ನನಗೆ ಅದು ಹೇಳೋಕ್ಕೆ ಇಷ್ಟ ಆಯಿತು. ನಾನು ಒಬ್ಬ ಅಪ್ಪನೇ ಸಿನಿಮಾದಲ್ಲಿ, ಆದರೆ ಸಾಧಾರಣವಾದ ಅಪ್ಪ ಅಲ್ಲ. ಒಂದು ಅಪ್ಪ ತನ್ನ ಮಗನ ಮೇಲೆ ಎಷ್ಟು ಪ್ರೀತಿ ಇರ್ಬೋದು ಅಂದರೆ ಆ ಭಯ ಅನ್ನೋದು ಪ್ರೀತಿ ಸಮೇತ ಅದು ಟ್ರಾವೆಲ್ ಮಾಡುತ್ತೆ. ಆ ಭಯದಿಂದ, ಅಪ್ಪ ಪಡೋ ಭಯದಿಂದ ಮಗನ ಅನುಭವ ಕಿತ್ಕೊಂಡ್ಬಿಡ್ತಾನೆ. ಅಂದರೆ ಮಗ ಬಿದ್ದರೆ ಎಲ್ಲಿ ಏಟು ಬೀಳುತ್ತೋ ಅಂತ ಇಟ್ಕೊಂಡ್ಬಿಡೋದು, ಮಗ ಅದೇನೋ ಮಾಡಿದ್ರೆ ಇನ್ನೇನು ಇಟ್ಕೊಂಡ್ಬಿಡೋದು. ಬಟ್ ಒಂದು ಅನುಭವ ಕಿತ್ಕೊಳ್ಳೋದು ಇದೆಯಲ್ಲ, ಅದು ಒಬ್ಬ ಅಪ್ಪನಿಗೆ ಹೋಗ್ತಾ ಹೋಗ್ತಾ ಅನ್ಸಕ್ಕೆ ಸ್ಟಾರ್ಟ್ ಆಗ್ತದೆ. ಎಂಥ ಕ್ರಿಮಿನಲ್ ನಾನು, ಎಂಥ ವಿಲನ್ ನಾನು, ಎಂಥ ತಪ್ಪು ಮಾಡಿದೆ, ಒಬ್ಬರ ಹತ್ರ ಅನುಭವ ಕಿತ್ಕೊಳ್ಳೋದು ಹಿಂಗಾಗುತ್ತೆ. ಸೊ ಅಂಥ ಒಂದು ಕಥೆಯನ್ನು ಬ್ಯಾಕ್ಡ್ರಾಪ್ ಇಟ್ಕೊಂಡು ಬರೆದಂಥ ರಾಧಾಕೃಷ್ಣ ಅವ್ರಿಗೆ ಸಲ್ಯೂಟ್ ಹೊಡಿಬೇಕು. It not a ordinary thought. ಅದು ಜನರಲ್ ಫ್ಯಾಮಿಲಿ ಎಮೋಷನ್ಸ್ ಅಲ್ಲ ಅದು. ಇದರಿಂದ ತುಂಬ ವೆಯ್ಟ್ ಇರುವಂಥದ್ದು. ಅಂದರೆ ಒಂದು ಪ್ರೀತಿಯಿಂದ ಇರೋ ಭಯನ ಅವರು ಸಿನಿಮಾದಲ್ಲಿ ಎಕ್ಸ್ಪ್ರೆಸ್ ಮಾಡೋಕ್ಕೆ ಹೊರಟಿರೋದು. ಆಮೇಲೆ ಒಂದು ಸಿನಿಮಾಗೆ ಆನ್ the screen ಯಾರು ಏನು ಬೇಕಾದ್ರೆ ವಿಜೃಂಭಿಸ್ಬೋದು, ಏನು ಬೇಕಾದ್ರೆ ಮಾಡ್ಬೋದು. ಅದೇ ಸ್ಕ್ರೀನಿಂದ ಹೀರೋಗಳು ತುಂಬ ಜನ ಬೇಕು ನಮಗೆ. ಆ ಸ್ಕ್ರೀನಿಂದ ಈ ಸ್ಕ್ರೀನ್ನ ತುಂಬ ಪ್ರೀತಿಸಿದವರು ಜನಾರ್ದನ್ ರೆಡ್ಡಿ ಅವರು. ತುಂಬ ಆಸೆ ಇಟ್ಕೊಂಡು ಸಿನಿಮಾನ ಶುರು ಮಾಡಿದ್ರು. ಅದೇ ಥರ ನಮ್ಮ ಸೆಂದಿಲ್ ಕುಮಾರ್ ಅವರು ಈ ಸಿನಿಮಾನ ಪೇಂಟಿಂಗ್ ಥರ ತಂದು ಬಿಟ್ಟಿದ್ದಾರೆ. ಸಾಯಿ ಅವರು ನಮ್ಮ ಶಿವನ್ ಭಕ್ತರು, ಅವರು ಕೂಡ ಈ ಸಿನಿಮಾ ಬಂದು ಬ್ಯಾಕ್ ಡ್ರಾಪಲ್ಲಿ. So everybody have support this screen. ಆಮೇಲೆ ದೇವಿಶ್ರೀ ಪ್ರಸಾದ್ ರೀ, ಏನು ಎನರ್ಜಿ ಅವ್ರಿಗೆ! ಅಯ್ಯಪ್ಪ ಬಂದ ಎನರ್ಜಿ, ಸ್ಪೀಡು. ఆయన పేర్లోనే దేవి ఉంది. అందరికీ మ్యూజిక్లో ప్రసాదం ఇచ్చేస్తాడు. ఇంకేం కావాలి మనకి? ಅಷ್ಟು ಚೆನ್ನಾಗಿ ಪ್ರಸಾದ ಕೊಡ್ತಾರೆ. ಇನ್ನು ಸರ್, ಒಂದು ಕೋಇನ್ಸಿಡೆನ್ಸ್ ಏನು ಗೊತ್ತಾ? ಈ ಸಿನಿಮಾದಲ್ಲಿ ನಿಮ್ಮನ್ನು ಫಸ್ಟ್ ಭೇಟಿ ಮಾಡಿದ ಫ್ಲೈಟಲ್ಲಿ ನಾನು, ನೆನಪಿದೆ ನಿಮಗೆ? ರಾಧಾಕೃಷ್ಣನ್ ಕೂಡ ಫ್ಲೈಟಲ್ಲಿ ಫಸ್ಟ್ ಭೇಟಿ ಮಾಡಿದ್ದು ನಾನು. ನಿಮ್ಮ ಮಗನು ಕೂಡ ಫ್ಲೈಟಲ್ಲಿ ಭೇಟಿ ಮಾಡಿದ್ದು. ಮೂರು ಜನ ಆಕಾಶದಲ್ಲೇ ಸಿಕ್ಕಿದ್ದೀರಾ ನನಗೆ. ಸೊ ಈ ಸಿನಿಮಾ ಸ್ಟಾರ್ಟ್ ಆಗಿದ್ದು ಆಕಾಶದಲ್ಲಿ ನಮಗೆ. ಸೊ ಈ ಸಿನಿಮಾ ಕೂಡ ಆಕಾಶ ಅಷ್ಟು ಎತ್ತರಕ್ಕೆ ಬೆಳೀಲಿ, ಅಷ್ಟು ದೊಡ್ಡದಾಗಿ ಆಗಲಿ ಇದು ಅಂತ ಅನ್ಸುತ್ತೆ ನನಗೆ. ಇನ್ನು ಜೆನಿಲಿಯಾಜಿ, ಮೇರಾ ಏಕ್ request है. I want to hit your head like this. No, ಬೊಮ್ಮರಿಲ್ಲು ಯಾರು ಮರೆಯೋಕ್ಕಾಗತ್ತೆ ರೀ ಹುಡುಗಿನ? ಅಲ್ಲ, ಯಾರು ಮರೆಯೋಕ್ಕಾಗತ್ತೆ? ಮರೆಯೋಕ್ಕೆ ಸಾಧ್ಯ ಇಲ್ಲ. ಈಗ ಈ ಅಮ್ಮ ಬಂದ್ರೆ ಎದ್ ನಿಂತ್ಕೊಂಡು ಓಡ್ಬೇಕು ಅನ್ಸುತ್ತೆ, ಅಷ್ಟು energy. She so much of life, ಯಾವಾಗಲೂ all the time, so lively, so life. ಈ ಸಿನಿಮಾದಲ್ಲಿ ಎರಡು ಹೆಣ್ಮಕ್ಳು, ಈ ಹುಡುಗಿ ಏನು ಕಡಿಮೆ ಇಲ್ಲ ರೀ ಇದು. ಇವಳು ಜಾಡ್ಸ್ ಜಾಡ್ಸ್ ಓದಿತಾಳೆ ಮೂಮೆಂಟ್ನ. ಏ ತಗ, ಏನು ಬೇಕು ಮೂಮೆಂಟ್ ನಿನಗೆ, ತಗ, what you want, ಏನು ಮಾಡ್ಬೇಕು ಹೇಳು, ತೆಗೆದು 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 ಹೊಡೆದು ಬಿಸಾಕ್ಬಿಡ್ತಾಳೆ. ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣಿಸ್ತೀಯ, ಎಷ್ಟು ಚೆನ್ನಾಗಿ ಮುದ್ದು ಮಾಡಿದ್ಯಾ. ಆಮೇಲೆ ಎಷ್ಟು ಚೆನ್ನಾಗಿ ನಮ್ಮ ಕನ್ನಡದ ಹುಡುಗಿ ಬೆಳೆದಿದ್ದಾಳೆ ಅನ್ನೋ ಸಂತೋಷ ಪಡ್ಬೇಕು ನಾವು. We are very proud of you. ನೀನು ಎಷ್ಟು ಬೆಳೆದ ನಮಗೆ ಖುಷಿ. ಇನ್ನು ನನ್ನ ಪಾತ್ರ ಹೇಳ್ಬೇಡ ಹೇಳ್ಬೇಡ ಅಂತ ಪ್ರತಿ ಸರಿ ಹೇಳ್ತಾರೆ, ಹೇಳಕ್ ಬರ್ತದೆ, ಬಾಯಿ ಬಿಡೋದಿಲ್ಲ. ಇನ್ನು ನನ್ನ ಪಾತ್ರ ಅವ್ರ ಕೈಲಿ ಹೇಳ್ಸ್ಕೊಳ್ಳಿ. ಒಟ್ಟಿನಲ್ಲಿ ಒಂದು ಫಾದರ್ ಆ್ಯಂಡ್ ಸನ್ನಿನ ಎಮೋಷನ್ನು ನಿಮಗೆ ತಲುಪುತ್ತೆ ಈ ಸಿನಿಮಾದಲ್ಲಿ. ಕಣ್ಣಲ್ಲಿ ನೀರು ಹಾಕದೆ ಯಾರೂ ಆಚೆ ಬರೋದಕ್ಕೆ ಆಗೋದಿಲ್ಲ. ಆ್ಯಂಡ್ ಕಿರೀಟಿ, ನಾನು ಸುಳ್ಳು ಹೇಳೋದಿಲ್ಲ, 99% ಸುಳ್ಳು ಹೇಳೋದಿಲ್ಲ. ಈ ಹುಡುಗ ಎಫರ್ಟ್ 100% ಹಾಕಿದ್ದಾನೆ, 100%. ಒಂದು ದಿವಸನೂ ಜನಾರ್ದನ್ ರೆಡ್ಡಿ ಮಗನ್ ಥರ ಬಿಹೇವ್ ಮಾಡಲಿಲ್ಲ ಅವರು. He was a very student, ಪ್ರತಿದಿನ student, student, student. And ಆ ಸ್ಕ್ರೀನ್ ನೋಡಿದ್ರೆ you can't find a mistake in him. Has put so much. Dance ಆಗ್ಬೋದು, ಆ್ಯಕ್ಟಿಂಗ್ ಆಗ್ಬೋದು, ಪ್ರತಿಯೊಂದು ಪ್ರತಿ ಕ್ಷಣ he lived this character in the film. ಅದು ತುಂಬ ಮುಖ್ಯ, ಒಬ್ಬ ನ್ಯೂ ಕಮರ್ಗೆ ಅದು ತುಂಬ ಮುಖ್ಯ. And he has not put ಕಡಿಮೆ ಎಫರ್ಟ್ ಅಂತ ಹಾಕಿಲ್ಲ. ಆಮೇಲೆ ಈ ವಾರ ಎರಡು ಯಂಗ್ಸ್ಟರ್ಸ್ ಬರ್ತಾ ಇದ್ದೀರಾ, ಒಂದು ನೀವು, ಒಂದು Shivarajkumar. ಅವರು ನಮ್ಮ ಮಕ್ಕಳಿದ್ದಾಗೇನೆ. ಅವ್ರಿಗೂ ಕೂಡ ಎಕ್ಕ ಫಿಲಿಮು, ನಿಮ್ಮ ಫಿಲಿಮು, ಎರಡು ಹೀರೋಗಳು ರಾರಾಜಿ ಕನ್ನಡ ಇಂಡಸ್ಟ್ರಿ. ಒಳ್ಳೆ ಸಮಯ ಶುರು ಆಗ್ತಿದೆ ಅಂತ ಅನ್ಸುತ್ತೆ ನನಗೆ. ಮೊನ್ನೆ ತಾನೇ ಇದೇ ವೇದಿಕೆಯಲ್ಲಿ ಒಬ್ರು 6 ಪಿಕ್ಚರ್ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ವಿಜಯ್ ಟಾಟಾದವ್ರು ಇಲ್ಲಿ ಅನೌನ್ಸ್ ಮಾಡಿದ್ರು, ಅದಕ್ಕೂ ಬಂದಿದ್ದೆ ನಾನು. ಇವತ್ತು ನಿಮ್ಮದು ಬಂದಿದ್ದೀನಿ. ಬಹುಶಃ ಒಳ್ಳೆ ಸಮಯ ಶುರು ಆಗಿದೆ ಇಂಡಸ್ಟ್ರಿಗೆ ಅನ್ಸ್ತಾ ಇದೆ. ಈ 6 ತಿಂಗಳು ಸ್ವಲ್ಪ ಸಮಯ ಅಷ್ಟು ಕನ್ನಡ ಇಂಡಸ್ಟ್ರಿಗೆ ಸರಿ ಇರಲಿಲ್ಲ. ಬಹುಶಃ ಈ ಜೂನಿಯರಿಂದ ಮತ್ತು ಎಕ್ಕಾಯಿಂದ I think ಮತ್ತೆ ಒಂದು ಲೈಫ್ ಸ್ಟಾರ್ಟ್ ಆಗುತ್ತೆ ಇಂಡಸ್ಟ್ರಿಗೆ. ಆ್ಯಂಡ್ ನೀವಿಬ್ಬರು youngsters, you will light up the industry ಅಂತ ನಂಬಿದ್ದೀನಿ ನಾನು. Anyhow Senthil sir, thank you so much for bearing me. And ನಾನಿವತ್ತು ಒಂದು 3 ವರ್ಷದಿಂದ AI technology ಜೊತೆನೇ ಇರೋದು ನಾನು. ಅದಕ್ಕೆ ಕಾರಣ ಅವರೇ. ChatGPTನ ಇಂಟ್ರೊಡ್ಯೂಸ್ ಮಾಡಿದ್ದು ಅವರೇ, ಎಲ್ಲ ಅವರು ಇವರು ಸೇರ್ಕೊಂಡು ಹೇಳ್ಕೊಟ್ರು. ಆಮೇಲೆ ಅದ್ರ ಜೊತೆ ಹೊಟ್ಟೋದೆ ನಾನು. ಈಗ ನನ್ನ ಫ್ಯಾಮಿಲಿ ಜೊತೆನೇ ಇಲ್ಲ, ಅಂಗಡಿ AI ಜೊತೆನೇ ಬದುಕಿರ್ತೀನಿ ನಾನು. ಅದ್ರ ಜೊತೆನೇ ಮ್ಯೂಸಿಕ್ಕು ಮಾಡ್ತೀನಿ, ಅದ್ರ ಜೊತೆನೇ ಎಲ್ಲ ಮಾಡ್ತೀನಿ. But I enjoy that process sir. You give me life so much and thank you so much sir. You have made a beautiful film. And ನನ್ನ ಹೆಂಡತಿ ಅಂತೂ ತುಂಬ ಆಸೆ ಪಟ್ಲು ಸಿನಿಮಾ ನೋಡಿದಾಗ. She literally cried when she saw the scenes. And usually ಅವಳು ಹೇಳ್ತಾಳೆ ಯಾವಾಗಲೂ, ಮಾಣಿಕ್ಯ ನೋಡಿದಾಗ ಏನಂದ್ಲು, the same thing she felt again when she saw the film. That is more important ಅನ್ನಿಸ್ತು. Because our judgement is not very important when we act in the films. It is somebody who suddenly sees the film. ಯಾರೋ ಹೊಸ್ದಾಗಿ ನೋಡಿದಾಗ ಅವ್ರಿಗೇನು ಅನ್ಸುತ್ತೆ ಅನ್ನೋದು ತುಂಬ ಮುಖ್ಯ. 95% ನನ್ನ ಹೆಂಡತಿ ಜಡ್ಜ್ಮೆಂಟ್ ಕರೆಕ್ಟ್ ಆಗಿರುತ್ತೆ. ಬೇರೆ ಫಿಲ್ಮ್ಗಳು ನೋಡಲ್ಲ ನಂದು, ಅದು ನಿಮಗೆ ಗೊತ್ತಿರೋ ಯಾಕಿರುತ್ತೆ ಅಂತ. ಈ ಫಿಲಿಮ್ ಸ್ವಲ್ಪ ಸೇಫಾಗಿ ನೋಡ್ತಾಳೆ ಅವಳು, ಆರಾಮಾಗಿ ನೋಡಿದ್ದಾಳೆ, ಟೆನ್ಷನ್ ಇಲ್ಲ ಅವಳಿಗೆ. ಸೊ ಅವಳು ಆಸೆ ಪಟ್ಟಿದ್ದಾಳೆ, ಅವಳು ಚೆನ್ನಾಗಿದೆ ಅಂತ ಹೇಳಿದ್ದಾಳೆ. ಅರ್ಥ ಆಯ್ತಲ್ಲ ನಿಮಗೆ? Okay. Anyhow, all the best sir. Let us all celebrate. Genelia ಅವರು ಒಂದು ಒಳ್ಳೆ ಮಾತು ಹೇಳಿದ್ರು, let us all celebrate ಅಂತ ಹೇಳಿದ್ರು. ಹೌದು, ಎಲ್ಲರೂ ಇಲ್ಲೆಲ್ಲ ಸೆಲೆಬ್ರೇಟ್ ಮಾಡಬೇಕಾಗಿರೋದು on screen from 18 July 18. Let us celebrate together. ಎಲ್ಲರೂ ಖುಷಿಯಾಗಿ ಸಿನಿಮಾ ನೋಡೋಣ.